ಹ್ಞೂ ಮೀನಾಕ್ಷಿ ಚೆನ್ನಾಗಿದ್ದೀಯವ? ಹ್ಞೂ ಕಮಲಂಟಿ ಚೆನ್ನಾಗಿದ್ದೀರಾ? ಅಯ್ಯೋ ಏನು ಚಂದವ ನಮ್ಮದು, ನೀನು ಚೆನ್ನಾಗಿರ್ಬೇಕು. ಅಯ್ಯೋ ನಮ್ದೇನು ಚಂದವಂಟಿ. ಅಯ್ಯೋ ಹೆಂಗೋ ಕಣವ, ಹೆಂಗೋ ಚೆನ್ನಾಗಿರ್ ಮಗಳೇ. ಅಯ್ಯೋ ನೆನ್ಸ್ಕೊಂಡು ನನಗೆ ಒಸಿ ಬೇಜಾರಾಗ್ಲಿಲ್ಲ ಕಣ್ ಮಗ ನಿನ್ನ ಹತ್ತು ಪುಟ್ಟಿನ ಗಳಗಳನ್ನೇ ಅವೆಣ್ಣೆ ಸಮಾಧಾನ ಮಾಡ್ತು. ಯಾಕಂಟಿ? ಇನ್ನೇನು ಮಗ, ಪಾಪ ತಾಯಿ ಮುಂದ್ಲು ಮಕ್ಕಳಿಲ್ಲ, ಒಟ್ಟೂರಿಕಿಲ್ವಾ? ಅಲ್ಲ ಇರಿ ಇರ್ತೀಯದಳು ನೀನು, ಚೆನ್ನಾಗಿರ್ಬೇಕಾದವಳು. ಇವತ್ತು ಇಲ್ಲಿದ್ದಿ, ಎಲ್ಲೆಲ್ಲ ಇದ್ದವು ಎಲ್ಲೆಲ್ಲಿ ನಿಂತಿದ್ದಾವ, ಇವತ್ತು ಜೀವನ ಚೆನ್ನಾಗದೆ ಪಾಪ. ನಿನ್ನಂಥವಳಿಗೆ ಜೀವನ ಹಿಂಗೆ ಹಾಳು ಮಾಡ್ಕೊಂಡಲ್ಲ ಅಂತ ಬೇಜಾರಾಯ್ತಿತ್ತು ಕಣ್ ಮಗ, ಅಷ್ಟೇ ಇನ್ನೇನು ಇಲ್ಲ. ಅಯ್ಯೋ ಏನು ಮಾಡೋದು ಬಿಡಂಟಿ, ಎಲ್ಲ ಮನೆ ಬರ. ಹ್ಞೂ ಚೆನ್ನಾಗಿದ್ದಾರೆ ಈಗ. ಅಯ್ಯೋ ಅವ್ವ ಏನು ಚಂದ ಅಂದ ಅಂದಿಯೇ. ಅರ್ಧ ಕೆ ಜಿ ಮಾಡ್ಸವನೆ ಎರ್ತಿಗೆ, ಕಿರಿ ಎರ್ತಿಗೆ ಚಿನ್ವ. ಅರ್ಧ ಕೆ ಜಿ ಮಾಡ್ಸೋಣ ಕಣವ, ಅರ್ಧ ಕೆ ಜಿ ಮಾಡ್ಸವನೆ. ನನಗೆ ಒಸಿ ಬೇಜಾರಾಗ್ಲಿಲ್ಲ ಕಣವ. ಅಲ್ಲ ಅದೇ ಇದ್ದಾಗ ನೀನಿದ್ದಾಗ ಮಾಡಿಸ್ಕೊಟ್ರೆ ನೀನು ಇರಕ್ಕಿಲ್ಲ ಅಂತಿದ್ದವ, ಇರಕ್ಕಿಲ್ಲ ಅಂತಿದ್ದ. ಅಯ್ಯೋ ಸಿಕ್ಕ ಸುಮ್ಮನಿರಂಟಿ, ನೀವೇ ಕತ್ತೀರಿ ಸುಮ್ಮನಿರಂಟಿ. ಏನೋ ಕಟ್ಕೊಂಡು ಮುಂಡೆ ಮಕ್ಕಳು ಸರಿಯಾಗಿದೆ, ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ನಿಜವಾಗ್ಲೂ ಕಣಂಟಿ, ನಾನು ಅವ್ನು ಇಷ್ಟಪಟ್ಟು ಮದುವೆ ಆಗಿದೆ, ನನ್ನ ಚೆನ್ನಾಗಿ ಬಾಳಿಸ್ತಾನೆ ಅಂತ ಎಷ್ಟು ಆಸೆ ಆಗಿದೆ ಗೊತ್ತಂಟಿ. ಅವ್ನಿಗೆ ಏನು ಕೇಳಿ ಬಂದಿತ್ತು, ಹಳೆ ಮನೆ ಬಿಟ್ಟು ಅಡ್ಡಾಡ್ನಿಲ್ಲ, ಅಲ್ಲೇ ಉಣ್ಣೋದು ತಿನ್ನೋದು ಅಲ್ಲೇ ಮನೆ ಕಳೋದು. ಒಂದು ಕೆಲ್ಸಕ್ಕೆ ಹೋಯ್ತಿತ್ತಿಲ್ಲ, ಅವ್ನು ಕೇಮ್ಗೆ ಹೋಯ್ತಿದ್ದಿಲ್ಲ ಕಣಂಟಿ. ಮನೆಗೆ ಏನು ಏನು ಬೇಕಾದ್ರೂ ಒಂದು ತಲೆ ಬೆನ್ನು ಬೇಕಾದ್ರೂ ನಾನು ಮಾದೇವನ್ನೇ ಕೇಳಬೇಕಾಗಿತ್ತು, ನಮ್ಮ ಅತ್ತೆ ಮಾವನ್ನೇ ಕೇಳಬೇಕಾಗಿತ್ತು ನಾನು. ಚಂದವ ಹೇಳಿ ನೀವೇ, ಚಂದವ ಅವರು ತಂದು ಕೊಡ್ತು ಇದ್ದಿತ್ತಿಲ್ಲ ಕಣಂಟಿ. ನಿಜಕ್ಕೂ ಭಾಳ ಚಿತ್ರಹಿಂಸೆ ಆಗಿತ್ತು. ಅವತ್ತೇ ಈ ಕೆಲಸ ಮಾಡ್ಕೊಂಡು ನೀವು ಇದ್ದಿದ್ರೆ ಇವತ್ತು ನನ್ನ ಮಕ್ಕಳನ್ನ ನಾನು ದೂರ ಮಾಡ್ಕೊಳಂಗಿತ್ತಿತ್ತಿಲ್ಲ, ಏನೂ ಇಲ್ಲ. ಎರಡನೇ ಹೆಡ್ತಿಗೆ ಅಷ್ಟ್ರ ಮಟ್ಟಿಗೆ ನೋಡ್ಕೊತಾನೆ, ಚಿನ್ನ ಒಡವೆ ಬೇಕಾದಾಗ ಮಾಡಿದಾನಂತಲ್ಲ ಎಲ್ಲರೂ ಹೇಳ್ತಾರೆ. ಹೇಳ್ದಾಗ ನನಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ. ಏನು ಮಾಡೋದಂಟಿ, ಏನು ಮಾಡೋದು? ನಮ್ಮ ಮನೆ ಬರೋ ಸರಿಯಾಗಿಲ್ವಲ್ಲ, ದರ್ದ್ರ ಮುಂಡೆ ಮಗನ ಪ್ರೀತಿಸುಟ್ಟು ಮದುವೆ ಆದಿದ್ದಕ್ಕೆ ನಂಗೆ ಸರಿಯಾಗಿ ಬಹುಮಾನ ಕೊಟ್ಟಕ್ಕಂತ ಬಿಡಿ. ಅಯ್ಯೋ ಸುಮ್ಮನಿರವ, ಆಯಿತು ಸುಮ್ಮನಿರು. ಅಮ್ಮ ಅವತ್ತು ನೆನ್ಸ್ಕೊಂಡು ಅಳ್ತಿದ್ದಲ್ಲ ಈ ಒಂಟಿನೆಯ? ಹ್ಞೂ ಈ ಒಂಟಿನೆಯ ಅಕ್ಕ. ಅವತ್ತು ನಿಮ್ನೆ ನೆನ್ಸ್ಕೊಂಡು ಹೊಸಿ ಹೇಳ್ತಿತ್ತಿಲ್ಲ, ನಮ್ಮ ಅಮ್ಮ ಪಪ್ಪ ಒಳ್ಳೇದು ಅಕ್ಕ, ಹೊಸಿ ಪ್ರೀತಿ ಮಾಡ್ತಿತ್ತಿಲ್ಲ, ಹೋದ್ರು ಅಷ್ಟು ಚೆನ್ನಾಗಿ ಭಾವನ್ಸೋದು ಅಂತ ಎಲ್ಲ ಹಂಗೆ ಅಂತಿತ್ತು ನಿಮ್ಮ ಬಗ್ಗೆನೇ. ಅಯ್ಯೋ ಆಗ ಬತ್ತಿತ್ತು ಕಣವ, ಈಗ ಬರಕ್ಕಿಲ್ವ ಜಾಸ್ತಿ ಒಯ್ಕಿಲ್ವ ಕಣ ಮನೆ ತಕ್ಕೆ, ನಮ್ಮ ಅತ್ತೆ ತಕ್ಕೆ. ಅಯ್ಯೋ ಅಯ್ಯೋ ಆ ಮುಂಡೆ ಮಾತಾಡೋಳವ ಹಿಂಗ ಅಂತಾಳಲ್ಲ ಕಮಲಕ್ಕ ಅನ್ಕೋಬೇಡ, ಮುನ್ಸ್ರು ಕುಟ್ ಮಾತಾಡಕ್ಕಿಲ್ಲ ಅಂತ ಹೇಳು, ಬಾಯ್ ಬಿಟ್ಟು ಮುನ್ಸ್ರು ಕುಟ್ ಮಾತಾಡೋಳ, ದೂರ ಅಹಂಕಾರದಲ್ಲಿ ಸಾಯ್ತಾಳವಳು ಅವಳು, ಮುನ್ಸ್ರು ಕುಟ್ ಮಾತಾಡೋಳವ. ಅಯ್ಯಪ್ಪ ಇಲ್ಲ ಇಲ್ಲ ಕಂತಾಯಿ, ಇಲ್ಲ ಇಲ್ಲ ಯಾರು ಕೊಟ್ಟು ಮಾತಾಡಕ್ಕಿಲ್ಲ ಅವಳು. ಅವಳ ಕೆಲಸ ಆಯಿತು ಮನೆ ಆಯಿತು, ಅವಳ ಕೆಲಸ ಆಯಿತು ಮನೆಗಾಯ್ತು ಅಷ್ಟೇ. ಯಾವ್ರ ಇವ್ರ ಮಂತ ಕೊಯ್ಕಿಲ್ಲ ಈಗ. ಆಗ್ಲಾರೆ ಮನೆ ಮನೆ ತಪ್ಪ ಸುತ್ತಾಳು, ಈಗ ಎಲ್ಲೂ ಒಯ್ಕಿಲ್ಲ. ಭಾಳ ಸಿಸ್ಟಮ್ ಗತಿ ಹಂಗೆ ಸಿಟಿಯವ್ರು ಆಗೋಗಳ ಸಿಟಿಯವಳು. ಈಗ ಬೇರೆ ಹೊಸ ಮನೆ ತಗೊಂಡ್ರು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಟ್ಟು. ಅಯ್ಯೋ ನೆಲದ ಮೇಲೆ ಇಲ್ಲ ಅವಳು, ತೇಲ್ತಾಳೆ ಹಂಗೆ ಗಾಳಿಲಿ ತೇಲ್ತಾಳೆ ಕಣವ ನೀವು ಅತ್ತೆ. ಏನು ಮಾಡಿಯೇ? ಅಯ್ಯೋ ಸುಮ್ಮನಿರು ಪಾಪ, ಆಗೇನು ಇಲ್ದೋದಾಗೆಲ್ಲ ವನವಾಸುತ್ತವಳು ನೀನು. ಈಗ ನೋಡು ಅಲ್ಲಿ ಇಲ್ಲಿ ನಿಂತಿದ್ದವು ತಂದ್ಬಿಟ್ಟು ಇವತ್ತು ಹೆಂಗೆ ನೋಡ್ಕೊಂಡವ್ರೆ ಗೊತ್ತ ಮಗ, ನೋಡಿದ್ರೆ ಖುಷಿ ಆಯ್ತದೆ.
ಎಷ್ಟು ಮಟ್ಟಿಗೆ ಮಾಡ್ಕೊಂಡವಳು ಅಂತ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ ಕಣವ ನನಗೆ. ಹಂಗೆ ನಿಮ್ಮ ಅತ್ತೆ ಮಾತಾಡಕ್ಕಿಲ್ಲ ಕಣ್ಮಗ, ಆಗ್ಲಂಗಲ್ಲ ಇವಳು. ಕೆಂಪಕ್ಕ ಆಗ್ಲು ಕೆಂಪಕ್ಕ ಆಗಿಲ್ಲ ಈಗ. ಏನೋ ಬಿಡಂಟಿ, ಮಕ್ಳು ಚೆನ್ನಾಗವೆ ನಮ್ಮ ಮಕ್ಳು. ಹ್ಞೂ, ಮಾದೇವನೇ ಕಾಲೇಜ್ ಕರ್ಕೊಂಡು ಹೋಗೋದು ಕರ್ಕೊ ಬರೋದನ್ನ ಮಾಡ್ತಾನಲ್ಲ ಬೆಣ್ಣ. ಕಿರಿದಿ ಸ್ಕೂಲ್ ಅಲ್ಲೇ ಓದ್ತಾರೆ, ಓದ್ತವೆ ಅವೇ ಎರಡು ಚೆನ್ನಾಗಿ ಓದವಂತೆ. ಅವು ನವ್ಯನು ಮಾತಿಗೆ ಫೋನ್ ಗೀನ್ ಮಾಡಕ್ಕಿಲ್ಲ ಹೆಣ್ಣು? ಇಲ್ಲ ಕಣಂಟಿ, ಯಾ ಫೋನ್ ಮಾಡಕ್ಕಿಲ್ಲ, ಏನೂ ಇಲ್ಲ. ಸಿಕ್ಕಿಲ್ಲ ಹಾಕು, ಇನ್ನೇನು ಮಾಡಿದ್ರು ಮಾಡ್ಲಿ, ಮಾಡಿದ್ರೆ ಇರ್ಲಿ, ಸುಮ್ಕಿರವ, ತಲೆಗೆಡ್ಸ್ಕೊಬೇಡ ನೀನು. ಅಯ್ಯೋ, ನಿನ್ ಜೊತೆ ಇರೋ ಯೋಗ ಅವಕ್ಕೆ ಇಲ್ಲ ಅನ್ಕೊಬಿಡು ನೀನು, ಸರಿಯಾ? ನೀನೆಂತ ಒಳ್ಳೆಯವಳು ಅನ್ನೋದು ನನ್ಗೆ ಗೊತ್ತು. ಮುಂಡೆ ಮಕ್ಳಿಗೆ ನೋಡ್ಕೊಳಕ್ ಬರ್ನಿಲ್ಲ, ನೋಡ್ಕೊಂಡಿದ್ರೆ ಇರಕ್ಕಿಲ್ಲ ಅಂತಿದ. ಈಗ ಈಗಿರೋಳು ಹೆಂಗೆ ನೋಡ್ಕೊತಾ ಇದಾರು? ಆ ಪಾಟಿ ಹೆಚ್ಚು ಕಮ್ಮಿ ಅರ್ಧ ಕೆ ಜಿ ಚಿನ್ನ ಮಾಡ್ಸವ್ರೆ. ಆ ಪಾಟಿ ಚಿನ್ನ ಒಡವೆ ಮಾಡಿಸ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರಲ್ಲ, ಅದೇ ಥರ ನೀನು ನೋಡ್ಕೊಂಡ್ರೆ ನೀನು ಇರಕ್ಕಿಲ್ಲ ಅಂತಿದ್ದ. ಅಯ್ಯೋ ಬಿಡು ಮಗ ಬಿಡು, ಏ ಬಿಸ ಬಿಸಾಕತ್ತಾಗೆ. ಇನ್ನೇನೋ ನಿನ್ನ ಗಂಡ ಎಲ್ಲಾಯ್ತು? ಹ್ಞೂ ಪರವಾಗಿಲ್ವಾ, ಸುಮಾರಾಗಿ ನೋಡ್ಕೊಳ್ಳೋದ ಮಗ. ಹ್ಞೂ ಪರವಾಗಿಲ್ಲ ಆಂಟಿ, ನೋಡ್ಕೊತಾರೆ, ಕೆಲ್ಸಕ್ಕೆ ಹೋಗೋರೆ. ಅವ್ವ ಇಲ್ಲವ, ಅವ್ವ ಇಲ್ಲ, ಅಂಗಡಿಗೆ ಓಡ್ಪತ್ತೀನಿ ಅಂತ ಹೋಯ್ತು ಕಂತವಲ್ಲ ಆಂಟಿ. ಅಯ್ಯೋ ನಾನು ಅದು ಇದಂತ ಕೆದಕ್ಬಿಟ್ಟು ಪಾಪ ನಿನಗೆ ಮನ್ಸಿಗೆ ನೋವು ಮಾಡ್ದಂಗೆ ಆಯಿತು. ಅಯ್ಯೋ ಬಿಸಾಕ್ತಾಯಿ, ನಿನ್ಗೂ ಒಂದು ಜೀವನ ಅದೇ ತಾನೇ. ಹೆಂಗೋ ನೀನು ಒಳ್ಳೆತನಕ್ಕೆ ಹೆಂಗೋ ಒಳ್ಳೆ ಗಂಡನೇ ಸಿಕ್ಕವನೆ. ಸುಮಾರು ಜನಕ್ಕೆ ಬಾಯಲ್ಲಿ ಕೇಳಿನಿ ಕಣ್ಮಗ, ಒಳ್ಳೆ ಇದ ಚೆನ್ನಾಗಿ ನೋಡ್ಕೊತಾವನೆ ಅಂತ. ಚೆನ್ನಾಗಿ ನೋಡ್ಕೊತಾರೆ ಕಣಂಟಿ, ಚೆನ್ನಾಗಿ ನೋಡ್ಕೊತಾರೆ, ಸುಮ್ಮನೆ ಹೇಳೋದಲ್ಲ, ಚೆನ್ನಾಗಿ ನೋಡ್ಕೊತಾರೆ. ನಾನು ಬದುಕು ಬಾಳು ಏನೋ ತಗೊಬರ್ತಾನೆ ಮನೆಗೆ. ಹ್ಞೂ ಏನೋ ತಗೊಬರ್ತಾರೆ. ಹ್ಞೂ ಹೆಂಗೋ ಚೆನ್ನಾಗಿರವ, ಚೆನ್ನಾಗಿರು. ಅಯ್ಯೋ ನನಗೆ ನೋಡಂಗ ಆಗಿತ್ತಾಯಿ ನಿನ್ನ. ಯಾವ ಸುಮಾರು ದಿವಸದಿಂದ ಬರಬೇಕು ಬರಬೇಕು ಅನ್ಕೊಂಡಿದ್ದೆ ಕಣವ. ಇವತ್ತು ಹುಣ್ಸೂರಿಗೆ ಬಂದಿದ್ನ, ನೋಡ್ಕೊಂಡು ಹೋಗದ ಬವ್ವ ಚಿನ್ನು ಅಂದ್ಬಿಟ್ಟು ಕರ್ಕ ಬಂದೆ. ಓ ಸರಿ ಆಂಟಿ, ಆಯಿತು. ಬಂದ್ರೇನು ಸುಮ್ಕಿರಿ, ಗೊತ್ತಿರೋ ಜನ ಅಂತಲೂ ಬಂದಿರೋದು. ಹ್ಞೂ ಇರಿ, ಹೋಗಿರೋಂತೆ ನಾಳೆಕೊನಾರ್ದು ಏನಾರು ಮಾಡದ. ಅಯ್ಯೋ ಬಿಲ್ಲಕ್ಕ ಸುಮ್ಕಿರವ, ಬರ್ತೀವಿ ಬರ್ತೀವಿ ಸುಮ್ಕಿರು, ಬೇಡ ಕತೆ. ಅಯ್ಯೋ ನೋಡ್ಬೇಕಾಗಿತ್ತು, ಏನೋ ನಮ್ಮ ನಮ್ಮೂರು ಹೆಣ್ಣು ನೋಡೋದ ಅಂತ ಆಸೆ ಆಯಿತು, ಅದಕ್ಕೆ ಬಂದೋಕನ್ ಮಗ. ಬರ್ತೀವಿ. ಅವ್ವ ಎಲ್ಗೋಯ್ತು? ಅವ್ವ ಅಂಗಡಿಗೆ ಹೋಗೋದೇ ಇರಂಟಿ, ಇರಿ ಹೋಗ್ಬೇಡಿ ನೀವು. ಇರಿ, ಅವ್ವ ಬರ್ತದೆ, ಏನಾರು ಮಾಡದ ಅಪ್ರೂಪ್ ತಂಗಿ ಹೆಂಗೋ ಇಲ್ಲಿ ಗಂಟೆ ಹುಡುಕ ಬಂದಿದ್ದೀರಲ್ಲ, ಅದೇ ಖುಷಿ ನಮಗೆ. ಸುಮ್ಮನಿರಂಟಿ, ಏನಾರು ಮಾಡೋಕ್ಕಾಯ್ತದೆ. ಆಯಿತು ಬಿಡವ, ಆಯಿತು ಬಿಡು, ಒಂದು ನಾಲ್ಕು ದಿವಸ ಇದ್ಬಿಟ್ಟೆ ಹೋಯ್ತೀವಿ. ಪಾಪ ಇಷ್ಟೊಂದು ಹಿಂಸೆ ಮಾಡ್ತಾ ಇದೀಯಲ್ಲ. ಇರಿ ಇರಿ, ಅಯ್ಯೋ ಇರ್ರಂಟಿ, ನಮಗೂ ಬೇಜಾರಾಯ್ತದೆ. ಅಯ್ಯೋ ಎಲ್ಲಿಂದ ಎಲ್ಲಿ ಗಂಟೆ ಹೋದ್ರು ಅಷ್ಟೇ ಕರವ, ನನ್ನ ಹೊಸಿ ಆಸೆ ಮಾಡಕ್ಕಿಲ್ಲ. ಜನಗಳು ನನ್ನ ಅಷ್ಟೇ ಭಾವನಿಸ್ತಾರೆ. ಅಯ್ಯೋ ನಾನು ಮಗ ಅವರು ಇವರು ಅನ್ನಕ್ಕಿಲ್ಲ ಕಣ್ ಮಗ, ಚೆಂದಾಗಿ ಎಲ್ಲರನ್ನೂ ಅಷ್ಟೇ ಅಷ್ಟು ಇಷ್ಟಪಡ್ತೀನಿ. ಇನ್ನೇನು ಪದ್ಮಕ್ಕ, ಎಲ್ಲ ಚೆನ್ನಾಗವ್ರೆ? ಹ್ಞೂ ಚೆನ್ನಾಗವಳೆ ಚೆನ್ನಾಗವಳೆ. ಬಂದಿದ್ಲು, ಮೂರು ದಿವಸ ಬಂದಿದ್ಲು. ಒಂದು ತಲ್ಕಾಲ್ ತರಿಸಿ, ಒಂದು ಬೋಟಿ ತರಿಸಿ, ಮೂರು ದಿವಸ ಇರಿಸ್ಕೊಂಡು ಆರು ಥರ ಮಾಡಿ ಕಳಿಸ್ತೆ ಕಣವೆ. ಒಂದು ದಿವಸ ತರ್ಕಾಲ್ ಮಾಡಿದೆ, ಒಂದು ದಿವಸ ಮಟನ್ ಸಾರು ಮಾಡಿದೆ, ಒಂದು ದಿವಸ ಕೈಮಾ ಸಾರು ಮಾಡಿದೆ, ಒಂದು ದಿವಸ ಕಬಾಬ್ ಮಾಡ್ಕೊಂಡಿದ್ರು, ಚಾಪೀಸು ಬಿರಿಯಾನಿ. ಅಯ್ಯೋ ಒಂದು ಒತ್ತೊತ್ಕು ಒತ್ತೊತ್ಕು ಮಾಡಿ ಇಕ್ಕಿ ಅಚ್ಚುಕಟ್ಟಾಗಿ. ಅಯ್ಯೋ ಹೊಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ ಕಣವ ನಾನು, ಅದನ್ನೇ ನಾನು ಭಾವನಿಸ್ತೀನಿ. ಖುಷಿ ಪಡ್ತಾಳೆ ಅವಳೆಯ, ಏನು ಬೇಕು ಅದನ್ನೇ ಮಾಡಿ ಇಕ್ಕಿ ಕಳಿಸ್ದೆ. ಬೈತೀನಿ ಕನತ್ಕಮ್ಮ ಅಂದ್ಬಿಟ್ಟು ಕಾಲಿಗೆ ಬಿದ್ಬಿಟ್ಟು ಸಣ್ಣ ಮಾಡ್ಕೊಂಡು ಹೋದ್ಲು. ಹಂಗಿವಿ ಕಣವ ನಾವು, ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಾವು ನಾವು ಚೆನ್ನಾಗಿವಿ ಕಣವ. ಯಾರು ಕೊಟ್ಟುವೆ ನಾವು ಏರ್ಸ್ಕೊಳಂಗಿಲ್ಲ. ಅಯ್ಯೋ ನೋಡ್ರಿ ಗೊತ್ತಾಯ್ಕೋ ಸುಮ್ಕಿರಂಟಿ, ಪಾಪ ನಿಮ್ಮನ್ನ ನಾವು ನೋಡಿಲ್ವಾ, ಹೆಂಗೋ ಚೆನ್ನಾಗಿರಿ. ಅಯ್ಯೋ ಹೆಂಗೋ ಕಾಲ ಕಳಿಬೇಕಲ್ಲವ, ಇನ್ನೇನು ಮಾಡಿ. ಚಿನ್ನ ಹೋಗವ, ಬಟ್ಟೆ ಚೇಂಜ್ ಮಾಡವು. ಆಂಟ್ ಅಕ್ಕ ಮೀನಾಕ್ಷಕ್ಕ ಇರಿ ಅಂತಾಳಲ್ಲ, ಇದ್ಬಿಟ್ಟು ಒಂದು ನಾಲ್ಕು ದಿವಸ ಹೋಗಾಯ್ತದೆ. ಇರಿ ಆಯ್ತು, ನಾಲ್ಕು ದಿವಸ ಇರಂಟಿ. ಅಯ್ಯೋ ಎಲ್ಲಾರು ಬಂದು ಎಲ್ಲೂ ಹೋಗಿಲ್ಲ ಕಣವ ನಾವು, ಕೆಲಸ ಕೆಲಸ ಅನ್ಕೊಂಡು ನೀನು ಈ ಪಾಟಿ ಹಿಂಸೆ ಮಾಡ್ತೀಯ, ಅದಕ್ಕೆ ಒಂದು ನಾಲ್ಕು ದಿವಸ ಇರ್ತೀವಿ ಅತ್ತಾಗೆ. ಇಷ್ಟು ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಯ್ತೀವಿ. ಸರಿ ಆಯ್ತು ಇರ್ರಂಟಿ, ಇರಿ ಪಾಪ ಇರ್ಬೇಡಿ ಅಂತ ಹೇಳಿದ್ವಾ. ಹೋಗ್ ಚಿನ್ನು, ಬಟ್ಟೆ ಚೇಂಜ್ ಮಾಡು. ಮದ್ವೆ ಆಗದಲ್ಲ ಚಿನ್ನದು? ಹ್ಞೂ ಮದ್ವೆ ಆಗ್ನಿಲ್ವವ ತೊಡಗಲನ್ಗೆ. ಸುಮಾರಾಗಿ ನೋಡ್ಕೊಂಡಿದಾನ? ಏನ್ ನೋಡ್ಕೊಂಡನು ಏನ್ ನೋಡ್ಕೊಂಡನವಲ್ಲ ಒಪ್ಪ ನನ್ನ ಮಗ. ಅಯ್ಯೋ ಮಾಡು ಬಂಗ ಬಾ, ಏನೋ ಎಣ್ಣೆ ಬಾಡ್ದು ಬಡ್ದು ಕುಡ್ಕ ಬಂದು ಒಸಿ ಹಿಂಸೆ ಕೊಡಕ್ಕಿಲ್ಲ ಕಣ್ ಮಗ. ನನ್ನ ಮಗಳಿಗೆ ನೆಮ್ಮದಿ ಇಲ್ಲ ಕಣವ, ನನ್ನ ಮಗಳಿಗೆ ನೆಮ್ಮದಿ ಇಲ್ಲ. ಅಯ್ಯೋ ಸುಮ್ಮನಿರಂಟಿ ಆಂಟಿ, ಅಳ್ಬೇಡಿ, ಸುಮ್ಕಿರಿ, ಸಮಾಧಾನ ಮಾಡ್ಕೊಳ್ಳಿ. ಏನಿಲ್ಲ ಎಂತಿಲ್ಲ ಕಣವ, ನನ್ನ ಮಗಳು ಆರ್ಕು ಹೋದಳಲ್ಲ, ಮೂರ್ಗ್ ಬಂದಳಲ್ಲ, ಒಂದು ಏನು ಗೊತ್ತಾಗಕ್ಕಿಲ್ಲ ವೆಣ್ಗೆ. ಅವನು ಬಾಡ್ದು ಬಡ್ದು ಚಿತ್ರಹಿಂಸೆ ಕೊಡ್ತಾನೆ ಕಣ್ಮಗ. ಬಾಡ್ದು ಬಡ್ದು ಚಿತ್ರಹಿಂಸೆ ಕೊಟ್ಟು ಓಡಿಸ್ಬಿಟ್ಟು ಮಗಿನೂ ಕೊಟ್ಟಿಲ್ಲ, ಮಗಿನೂ ತಾನೇ ಇರ್ಸ್ಕೊಂಡಾನೆ ಕಣ್ಮಗ. ಅಯ್ಯೋ ಸುಮ್ಮನಿರು, ಇವಳು ಆಗಲು ರಾತ್ರಿ ಕಣ್ಣೀರಾಗ್ತಾಳೆ. ಅದಕ್ಕೆ ತಗ ಅಡ್ಗೆನಲ್ಲಿ ಅಂತ ಅಲ್ಲಿಗೆ ಅಲ್ಲಿಗೆ ಕರ್ಕೊಂಡು ಸುತ್ತಿಸ್ತೀನಿ ಕಣವ, ಇನ್ನೇನು ಮಾಡಿಯೇ? ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ನೀವು, ಕಂಪ್ಲೇಂಟ್ ಕೊಟ್ಬಿಟ್ಟು ಬಿಡ್ಸಿರಿ ನಾಕ ಅವ್ನಿಗೆ. ಬೇಡ ಅಂತಾಳೆ ಕಣವ, ಬೇಡ ಅಂತಾಳೆ. ನನ್ನ ಗಂಡನಿಗೆ ಹೊಡೆದು ಬಿಡಿದ್ರೆ ನನ್ನ ಕಣ್ಣಲ್ಲಿ ಹಗ್ಗ ಬರೋಡದೆ ಬೇಡ ಅಂತದೆ ಕಣವ. ಇಂಥ ಮಗಳನ್ನ ಇಂಥ ಎತ್ತು ಜೊತೆ ಬಾಳ ಯೋಗ್ಯತೆ ನನ್ನ ಮಗನಿಗೆ ಏನ್ ಮಾಡಿಯೇ? ಅಯ್ಯೋ ಆಯ್ತು ಸುಮ್ಕಿರಂಟಿ, ಕಮಲಂಟಿ ಸುಮ್ಕಿರಿ, ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಂಟಿ. ಆಂಟಿ ಹೋಗಿ ಕೈ ಕಾಲು ತೊಳಗಿ ಊಟ ಮಾಡಿವ್ರಿ. ಅಯ್ಯೋ ಬಟ್ಟೆ ಸಿಗ್ತದೆ ಕಣವ, ಚೂರು ಕೊಟ್ರವ. ಹೋಗಂಟಿ, ಹೋಗಿ ಕೈ ಕಾಲು ತೊಳ್ಕೊಬರ್ಗಿ ಊಟ ಮಾಡಿರಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.